ರೈತ ಈ ದೇಶದ ಬೆನ್ನೆಲುಬು. ಅದೇ ರೀತಿ ಕೃಷಿಯು ಕೂಡ ಈ ದೇಶದ ಅಭಿವೃದ್ಧಿಗೆ ಒಂದು ಪೂರಕವಾಗಿರ್ತಕ್ಕಂಥ ಅಂಶ. ಹಾಗಾಗಿ ಕೃಷಿ ಪ್ರಧಾನವಾಗಿರುವಂಥ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಕಳೆದ ವರ್ಷ ಸ್ಥಾಪನೆ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಇದು ಈ ಒಂದು ಮಂಡ್ಯ ಜಿಲ್ಲೆಗೆ ಒಂದು ದೊಡ್ಡ ಮೆರುಗನ್ನು ಕೊಡುವಂಥ ಸಂಗತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಸ್ಥಾಪನೆ ಆದ ನಂತರ ಬಹುಶಃ 6 ತಿಂಗಳ ಅವಧಿನಲ್ಲಿ ಈಗಾಗಲೇ UGC ಅನುಮೋದನೆಯನ್ನು ಕೂಡ ಪಡೆದುಕೊಂಡಿರುವಂಥದ್ದು ಇದರ ಒಂದು ಸಾಧನೆಗೆ ಮತ್ತಷ್ಟು ಒಂದು ಮೆರುಗನ್ನು ನೀಡಿದೆ. ಆ ನಿಟ್ಟಿನಲ್ಲಿ ಮತ್ತು ಕೃಷಿಯ ಬಗ್ಗೆ ಎಲ್ಲ ರೈತರಿಗೆ ಹೆಚ್ಚು ಇದರ ಒಂದು ಅರಿವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಡಿಸೆಂಬರ್ 5, 6, 7 3 ದಿವಸಗಳ ಕಾಲ ಕೃಷಿ ಮೇಳವನ್ನು ಮಂಡ್ಯ ಜಿಲ್ಲೆಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಹಮ್ಮಿಕೊಳ್ಳಲಾಗಿದೆ. ಇದು ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲ ರೈತ ಬಾಂಧವರಿಗೆ ಯಾವ ರೀತಿ ಕೃಷಿಯಲ್ಲಿ ಸುಸ್ಥಿತಿಯನ್ನು ಕಾಪಾಡ್ಕೋಬೋದು, ಅಭಿವೃದ್ಧಿಯ ಅತ್ತ ನಾವು ನಡೆಯಬೋದು, ಮತ್ತು ಯಾವ ರೀತಿ ಕೃಷಿಯಲ್ಲಿ ತಂತ್ರಜ್ಞಾನ ವಿಜ್ಞಾನವನ್ನು ಬಳಕೆ ಮಾಡಿಕೊಂಡು ಇನ್ನೂ ಹೆಚ್ಚು ಅಭಿವೃದ್ಧಿಯನ್ನು ಕಾಣ್ಬೋದು ಅನ್ನಲಿಕ್ಕೆ ಹೆಚ್ಚು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇರೋದರಿಂದ ಎಲ್ಲ ರೈತ ಬಾಂಧವರು ಕೂಡ ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕು. ಮತ್ತು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಕಳೆದ 6-1 ವರ್ಷದಿಂದಲೂ ಕೂಡ ಅತ್ಯುತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮತ್ತು ರೈತರಿಗೆ ಉಪಯುಕ್ತ ಇರತಕ್ಕಂಥ ಕೆಲಸ ಕಾರ್ಯಗಳನ್ನು, ಅದರಲ್ಲೂ ವಿಶೇಷವಾಗಿ ಯಾರು ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಹೊಸದಾಗಿ ಓದ್ತಾ ಇದ್ದಾರೆ ಅಂಥ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಪರಿಣಿತಿ ಹೊಂದುವ ನಿಟ್ಟಿನಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದೆ. ಹಾಗಾಗಿ ಈ ಶಿಕ್ಷಣ ಸಂಸ್ಥೆ ಎಲ್ಲ ಮುಖ್ಯಸ್ಥರಿಗೆ, ಎಲ್ಲ ಲೆಕ್ಚರರ್ಸ್ಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಆತ್ಮೀಯ ಅಕ್ಕರೆಯ ರೈತ ಬಾಂಧವರೇ ಮತ್ತು ಸಾರ್ವಜನಿಕರೇ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಏಪ್ರಿಲ್ನಲ್ಲಿ ತಮ್ಮ ಬಜೆಟ್ ಮೂಲಕ ಆ್ಯಕ್ಟ್ ಮುಖಾಂತರ ಪ್ರಾರಂಭ ಆಗುತ್ತೆ. 1 ಅಕ್ಟೋಬರ್ ನಂತರ ತಮ್ಮ ಸಂಪೂರ್ಣವಾಗಿ ಕಾರ್ಯಭಾರವನ್ನು ವಹಿಸಿಕೊಂಡು ಅಕಾಡೆಮಿಕ್ ಇಯರ್ಸು ಪ್ರಾರಂಭ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ 2025ರ ಪ್ರಥಮ ಕೃಷಿ ಮೇಳವನ್ನು ಡಿಸೆಂಬರ್ 5, 6, 7ರಲ್ಲಿ ನಾವು ಆಯೋಜಿಸಿದ್ದೀವಿ. ಈ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮಂಡ್ಯವನ್ನು ವ್ಯಾಪ್ತಿಯು ಮೈಸೂರು, ಮಂಡ್ಯ, ಹಾಸನ್, ಚಾಮರಾಜನಗರ, ಮಡಿಕೇರಿ ಜಿಲ್ಲೆಗಳನ್ನು ಹೊಂದಿಕೊಂಡು ಅತಿ ಹೆಚ್ಚು ಕೃಷಿಯನ್ನು ಮಾಡುವಂಥ ರೈತರ ಸಮುದಾಯಕ್ಕೆ ಅನುಕೂಲವಾಗಲೆಂದು ಈ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಈ ಕೃಷಿ ಮೇಳದಲ್ಲಿ ಭಾಳ ವಿಶೇಷತೆ ಅಂದರೆ 350ಕ್ಕಿಂತ ಹೆಚ್ಚು ಮಳಿಗೆಗಳಿದ್ದಾವೆ. ವೈಜ್ಞಾನಿಕ ತಾಂತ್ರಿಕತೆಗಳನ್ನ ನಾವು ನೀಡ್ತಾ ಇದ್ದೀವಿ ಮತ್ತು ಲೈವ್ ಡೆಮಾನ್ಸ್ಟ್ರೇಷನ್ ನೀವು ನೇರವಾಗಿ ನೋಡ್ಬೋದು. ಸುಮಾರು 60 ಎಕರೆ ಜಮೀನಿನಲ್ಲಿ ಈ ಕೃಷಿಗೆ ಬೇಕಾದಂಥ ಬೆಳೆಗಳು, ಬೆಳೆಗಳ ಪದ್ಧತಿ, ಅಂತರ ಬೆಳೆಗಳು, ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿಯ ಪ್ರಾತ್ಯಕ್ಷಿಕೆಗಳನ್ನ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಎಲ್ಲ ರೈತರು ಭಾಗವಹಿಸಬೇಕು. ಈ ಕೃಷಿ ಮೇಳದ ಮತ್ತೊಂದು ವಿಶೇಷವೇನೆಂದರೆ ಒಂದು ಕೃಷಿ ಮೇಳದ ಇದರ ಜೊತೆಗೆ ಈ ಒಂದು ಮಾರುಕಟ್ಟೆ ವ್ಯವಸ್ಥೆ ಹೇಗೆ ಮಾಡಬೇಕು, ಮೌಲ್ಯವರ್ಧನೆ ಮಾಡಬೇಕು, ರೈತರು ಹೇಗೆ ಸ್ವತಂತ್ರವಾಗಿ ಬದುಕಬೇಕು ಮತ್ತು ಹೆಚ್ಚು ಆದಾಯವನ್ನು ಪಡೆಯುವ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲ ರೈತ ಬಾಂಧವರು, ಎಲ್ಲ ಜಿಲ್ಲೆಯ ರೈತ ಬಾಂಧವರು ಈ ಒಂದು ಕೃಷಿ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಬರುವಂಥ ಜಿಲ್ಲೆಗಳ ಜೊತೆಗೆ ಇತರ ಜಿಲ್ಲೆಗಳ ಜನರು ಇಲ್ಲಿಯ ಬಿತ್ತನೆ ಬೀಜಗಳು, ತಾಂತ್ರಿಕತೆಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಎಲ್ಲ ರೈತ ಬಾಂಧವರು ಭಾಗವಹಿಸಬೇಕು ಮತ್ತು ಸಾರ್ವಜನಿಕರು ಭಾಗವಹಿಸಬೇಕು. ಕೃಷಿನಲ್ಲಿ ಇರುವಂಥ ವೈವಿಧ್ಯತೆಗಳನ್ನ ತಾವು ತಿಳ್ಕೋಬೇಕು. ಇದ್ರ ಜೊತೆಗೆ ಕೀಟ ಪ್ರಪಂಚ, ವಿಸ್ಮಯ ಕೀಟ ಪ್ರಪಂಚದ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೀಡ್ತಾ ಇದ್ದೀವಿ. ಇದ್ರ ಬಗ್ಗೆ ಈ ಒಂದು ಮಾಹಿತಿಯನ್ನು ಬಂದು ಎಲ್ಲ ಮಕ್ಕಳು ಸುಧಾ ನೋಡಿ ಪಡೆದುಕೊಳ್ಬೋದು. ಮತ್ತು ಹೆಚ್ಚು ತಂತ್ರಜ್ಞಾನಗಳನ್ನ ಈ ಸರಿ ಅಳವಡಿಸ್ಕೊಂಡಿದ್ದೀವಿ. ಮತ್ತು ಹೇಗೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡು ಏನು ರೈತ ಇವತ್ತು ನಾವು ಕೃಷಿ ಅಂದರೆ ನಷ್ಟ ಅಂತ ಇದ್ದೀವಿ, ಅದನ್ನು ಹೇಗೆ ಆದಾಯದ ಹತ್ರ ನಾವು ನಡಿಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಅದರ ಒಂದು ಪಡ್ಕೊಂಡು ಮಾಹಿತಿ ಪಡ್ಕೋಬೋದು ಒಂದು ಕೃಷಿನಲ್ಲಿ ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ ಮತ್ತೊಮ್ಮೆ ಈ ಒಂದು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕೆಂದರೆ ಅತಿ ಹೆಚ್ಚು ಜನವನ್ನು ತಲುಪೋದು ನಿಮ್ಮ ಮುಖಾಂತರ ನಾವು. ಹೆಚ್ಚಿನ ಜನ ಬರಲಿ, ಪ್ರಯೋಜನ ಪಡ್ಕೋಬೇಕು. ಕೃಷಿ ಅಂದರೆ ಕೇವಲ ಇದೆಲ್ಲ, ಕೃಷಿಯಿಂದ ಸಾಕಷ್ಟು ವಿವಿಧ ವೈವಿಧ್ಯತೆ ಇದೆ. ಆ ವೈವಿಧ್ಯತೆಗಳನ್ನ ಪಡ್ಕೊಂಡು ಅವರು ಬೆಳೆಗಳನ್ನ ಬೆಳೆದು ಆದಾಯದ ಹತ್ರ ಹೋಗಬೇಕು ರೈತರು ಅನ್ನೋದು ನಮ್ಮೆಲ್ಲರ ಆಶಯ. ಇದಕ್ಕೆ ನಾನು ಮತ್ತೊಮ್ಮೆ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ತಮ್ಮ ಮೂಲಕ ಅನೇಕ ಜನಗಳಿಗೆ ಇದು ತಲುಪಲಿ. ಧನ್ಯವಾದಗಳು.
ಸರ್, ತಮ್ಮ ಹೆಸರು ಮತ್ತು ಡೆಸಿಗ್ನೇಷನ್?
ನಾನು ಡಾಕ್ಟರ್ ಅರುಣಿಕುಮಾರ್ ಅಂಥೇಳಿ ಈ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿಯಾಗಿ ನನ್ನ ಸರ್ಕಾರ ನೇಮಿಸಲಾಗಿದೆ.
Thank you.